ಸ್ನೇಹಿತರೆ ನಮಸ್ಕಾರ. ನೀವು ದಾವಣಗೆರೆ AVK ರಸ್ತೆಯಿಂದ ಸ್ವಲ್ಪ ಬರಬೇಕಾದ್ರೆ ಜುಡಿಯೋ ಶೋರೂಮ್ ಸಿಗುತ್ತಲ್ಲ, ಅದ್ರ ಎದುರುಗಡೆ ಒಂದು ರೋಡ್ ಸಿಗುತ್ತೆ. ಅಲ್ಲಿ ಗಾಂಧಿ ಸ್ಕೂಲ್ ಇದೆ, ಅದ್ರ ಪಕ್ಕ ಒಂದು ರಸ್ತೆ ಹೋಗುತ್ತಲ್ಲ, ಅಲ್ಲಿ ನನ್ನ ಗಮನ ಸೆಳೆದಿದ್ದು ಚನ್ನಪಟ್ಟಣ ಗೊಂಬೆಗಳು ಅಂತ ಒಂದು ಅಂಗಡಿ ನೋಡಿದೆ. ಈ ಅಡ್ರೆಸ್ ಬಂದ್ಬಿಟ್ಟು ನಿಯರ್ DDP office Davanagere. ಇದು ಬಂದ್ಬಿಟ್ಟು ಛಲವಾದಿ ಹಾಸ್ಟೆಲ್ ಕಾಂಪ್ಲೆಕ್ಸ್ ಅಂತ PJ ಬಡಾವಣೆಗೆ ಸೇರುತ್ತೆ. ಸೊ ಇವರಲ್ಲಿ ಗೊಂಬೆಗಳಲ್ಲಿ ಈ ಕಾಲದಲ್ಲೂ ಗೊಂಬೆಗಳು ತಗೊಳ್ಳೋರು ಇದ್ದಾರ ಅನ್ನೋ ಒಂದು ಉತ್ಸಾಹದಲ್ಲಿ, ಒಂದು ಕ್ಯೂರಿಯಾಸಿಟಿನಲ್ಲಿ ನಾನು ಈ ಅಂಗಡಿಗೆ ಬಂದಿದ್ದೀನಿ ಇವತ್ತು. ಇಲ್ಲಿ ನಮ್ಮ ಬಾಲ್ಯದ ನೆನಪುಗಳಾದ ಹಲವಾರು ಗೊಂಬೆಗಳು ಇಲ್ಲಿ ಕಾಣಸಿಗುತ್ತೆ. ಇತ್ತೀಚೆಗೆ ದಸರಾ ನಡೆದಿದೆ. ಸೊ ದಸರಾ ಸಮಯದಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಬಟ್ ಈ ಅಂಗಡಿನ ನಾನು 3 ತಿಂಗಳಿಂದ ಗಮನಿಸಿದ್ದೆ. ಇವತ್ತು ಈ ಅಂಗಡಿಗೆ ಬಂದಿದ್ದೀನಿ ನೋಡಿ. ಇಲ್ಲಿ ಸಾಕಷ್ಟು ಚನ್ನಪಟ್ಟಣದ ಗೊಂಬೆಗಳು ಅಂದರೆ ದೇಶ ವಿದೇಶಗಳಲ್ಲಿ ಈಗಾಗಲೇ ಪ್ರಖ್ಯಾತಿಯನ್ನು ಪಡೆದಿವೆ, ನಿಮಗೆಲ್ಲ ಗೊತ್ತಿರುತ್ತೆ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ ಅವರ ಒಂದು ಆಕಾಶವಾಣಿ ಕಾರ್ಯಕ್ರಮದಲ್ಲಿ ಈಗಾಗಲೇ ಚನ್ನಪಟ್ಟಣದ ಗೊಂಬೆಗಳ ಬಗ್ಗೆ ಎಲ್ಲ ಸಾಕಷ್ಟು ಮಾತಾಡಿದ್ದಾರೆ. ಸೊ ಇಲ್ಲಿ ಬಹಳ ಮುದ್ದಾದ ಗೊಂಬೆಗಳಿದೆ. ಇವೆಲ್ಲ ಮರದ ಗೊಂಬೆಗಳು, ಚನ್ನಪಟ್ಟಣದ ಗೊಂಬೆಗಳು. ಸೊ ನೀವು ನಿಮ್ಮ ಮಕ್ಕಳಿಗೆ ಈ ಅಂಗಡಿಗೆ ಧಾರಾಳವಾಗಿ ಬಂದು ಗೊಂಬೆಗಳನ್ನ ಕೊಡಿಸ್ಬೋದು. ಭಾಳ ಖುಷಿಯಾಗತ್ತೆ. ನಾವೆಲ್ಲ ದಸರಾ ಗೊಂಬೆ ಟೈಮಲ್ಲಿ ಗೊಂಬೆ ಇಡೋರ ಮನೆಯಲ್ಲಿ ನೋಡಿ ಖುಷಿಪಟ್ಟಿದ್ವಿ. ಸೊ ಭಾಳಷ್ಟು ಬೊಂಬೆಗಳಿವೆ. ಸೊ ಬನ್ನಿ ಸ್ನೇಹಿತರೆ, ಈ ಕಾಲದಲ್ಲೂ ಗೊಂಬೆಗಳನ್ನ ತಗೊಳ್ಳೋ ಜನ ಇದ್ದಾರ, ಯಾವ ರೀತಿ ಆ ಗೊಂಬೆ ವ್ಯಾಪಾರ ನಡೀತಾ ಇದೆ ಅಂತ ಈ ದಾವಣಗೆರೆಯಲ್ಲಿರುವ ಚನ್ನಪಟ್ಟಣದ ಗೊಂಬೆಗಳ ಅಂಗಡಿಯ ವ್ಯವಸ್ಥಾಪಕರಾದ ಶ್ರೀ ಮಾಂತೇಶ್ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಸರ್ ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ
ಸರ್ ಎಷ್ಟು ವರ್ಷದಿಂದ ಗೊಂಬೆ ವ್ಯಾಪಾರ ಮಾಡ್ತಾ ಇದ್ದೀರಾ ಇಲ್ಲಿಗ?
ಸರ್. ಈಗ 1.5 ವರ್ಷ ಆಗಿದೆ.
1.5 ವರ್ಷ.
ಹಾಂ,
ವ್ಯಾಪಾರ ಆಗುತ್ತಾ ಸರ್ ಚೆನ್ನಾಗಿ?
ಸ್ವಲ್ಪ ಆಗುತ್ತೆ ಸರ್, ಚೆನ್ನಾಗುತ್ತೆ.
ಈಗ ಸ್ಮಾರ್ಟ್ಫೋನ್ ಕಾಲದಲ್ಲೂ ಜನ ಬಂದು ಗೊಂಬೆಗಳನ್ನ ತಗೊಳ್ತಾರಾ?
ತಗೊಳ್ತೀರಿ ಸರ್, ಹಂಗೇನಿಲ್ಲ.
ಓಕೆ.
ಹಾಂ
ಸೊ ಈ ದಸರಾ ಟೈಮಲ್ಲೆಲ್ಲ ವ್ಯಾಪಾರ ಚೆನ್ನಾಗಾಯ್ತಾ ನಿಮಗೆ?
ಸರ್, ದಸರಾ ಟೈಮಲ್ಲೇ ಭಾಳ ಚೆನ್ನಾಗತ್ತೆ ಸರ್ ನಮ್ಮದು. ದಸರಾ ಟೈಮಲ್ಲೇ, ಯಾಕಂದರೆ ದಸರಾ ಈಗ ಕುಂದ್ರಿಸ್ತಾರಲ್ಲ, ಈ ದಸರಾ ಕುಂದ್ರಿಸೋರಿಗೆ ಒಂದು ಚೆನ್ನಾಗಿರುತ್ತೆ.
ಯಾವ ರೀತಿ? ಹಾಂ,
ನಿಮ್ಮ ಮನೆಯಲ್ಲಿ ಕುಂದ್ರಿಸೋರಿಗೆ ನಮ್ಮ ಹತ್ರ ಚೆನ್ನಾಗಿ ಸಿಗ್ತವೆ.
ಓಕೆ.
ಯಾವ ರೀತಿ ಗೊಂಬೆಗಳು ಜಾಸ್ತಿ ಮಾರಾಟ ಆಯಿತು ಸರ್?
ಸರ್, ದಸರಾ ಗೊಂಬೆಗಳು, ಅದನ್ನು ಬಿಟ್ಟರೆ ಮಕ್ಕಳಾಡೋ ವಾಕರು, ಕುದುರೆ ಜಾಸ್ತಿ ಜನ ಲೈಕ್ ಮಾಡೋದೇ ಸಣ್ಣ ಮಕ್ಕಳಾಡೋವು.
ಹಾಂ. ಸೊ ಮತ್ತೆ ನಿಮ್ಮ ಅಂಗಡೀಲಿ ಗೊಂಬೆಗಳ ಜೊತೆ ಬೇರೆ ಏನೇನು ಮಾರ್ತೀರಾ?
ಸರ್, ಹಾರ, ಶಾಲು, ಟೋಪಿ ಸನ್ಮಾನಕ್ಕೆಲ್ಲ ಬಳಸ್ತೀವಿ ನಾವು, ಅವನ್ನೆಲ್ಲ ತರಿಸ್ತೀವಿ.
ಓಕೆ ಓಕೆ.
ಮತ್ತು ಈಗ ಹಬ್ಬ ಪಬ್ಬ ಬಂತಂದರೆ ಬತ್ತು ತೋರಣ ಅಂತ ಬರುತ್ತಲ್ಲ ಸರ್, ಅದನ್ನು ಸತಿಯೂ ನಾವು ತರಿಸ್ತೀವಿ, ಅದು ಸಹ ಬರುತ್ತೆ ನಮ್ಮ ಹತ್ರ.
ಹಾಂ. ಓಕೆ ಓಕೆ
ಮಕ್ಕಳಾಡೋಕ್ಕೆ ಜೋಲ ಅವೆಲ್ಲ ಬರ್ತವೆ ಸರ್ ನಮ್ಮ ಹತ್ರ.
ಓಕೆ. ಸೊ ಪ್ರತಿದಿನ ತೆಗ್ದಿರುತ್ತೆ. ಏನು ಟೈಮಿಂಗ್ಸ್ ನಿಮ್ಮ ಅಂಗಡಿದು?
ಸರ್, ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆ.
ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ.
ಹಾಂ ಸರ್, ಭಾನುವಾರನೂ ಓಪನ್ ಇರುತ್ತೆ ಸರ್, ಸೇಮ್.
ಭಾನುವಾರನೂ ಇರ್ತೀರಾ?
ಹಾಂ, ಪ್ರತಿದಿನ, ರಜೆ ಇಲ್ಲ ಸರ್.
ಪ್ರತಿದಿನ ಇರ್ತೀರಾ? ಸೊ ರಜಾ ಅನ್ನೋದೇ ಇರಲ್ಲ. ಸೊ ನೀವು ಒಬ್ಬರೇ ಅಂಗಡಿ ನೋಡ್ಕೊಳ್ಳೋದು?
ನಮ್ಮ ಬ್ರದರ್ ಒಬ್ರು ಇದ್ದಾರೆ ಸರ್.
ನಿಮ್ಮ ಬ್ರದರ್ ಒಬ್ರು ಇರ್ತಾರಾ?
ಹಾಂ, ನಾವಿಬ್ಬರು ಸರ್, ನಮ್ಮ ಬ್ರದರು ನಾನು ನೋಡ್ಕೊತೀವಿ
ಸೊ ಓಕೆ ಓಕೆ. ಸೊ ನಿಮ್ಮಲ್ಲಿ ಸ್ಕೂಲು ಕಾಲೇಜವರೆಲ್ಲ ಬೊಂಬೆಗಳನ್ನ ಪರ್ಚೇಸ್ ಮಾಡೋದೇನಾದ್ರು ಇದೆಯಾ?
ಸರ್. ಜಾಸ್ತಿ ಕೀ ಚೈನು, ಗಿಫ್ಟ್ ಐಟಮ್ಸು, ಈ ಶೋ ಪೀಸು ಒಯ್ತಿರ್ತಾರೆ
ಹಾಂ. ಸೊ ಮಾಂತೇಶ್ ಅವರೇ, ಮತ್ತೆ ಬೇರೆ ಏನು ಸಿಗುತ್ತೆ ನಿಮ್ಮ ಅಂಗಡಿನಲ್ಲಿ?
ಸರ್. ನಮ್ಮ ಹತ್ರ ಕಾರಿಗೆ ಹಾಕೋ ಸೀಟ್ ಮಣಿನೂ ಸಿಗುತ್ತೆ ಆ ಟೈಪು.
ಓಕೆ
ಜಾಸ್ತಿ ಬೇಸಿಗೆಗಾಲದಲ್ಲಿ ಸೀಟಿಗೆ ಹೀಟ್ ಆಗಬಾರ್ದು, ವೆಂಟಿಲೇಟೆಡ್ ಇದಕ್ಕೋಸ್ಕರ ಅದನ್ನ ಹಾಕೊಳ್ತಾರೆ, ಅದೊಂದು ಸಿಗುತ್ತೆ
ಓಕೆ. ಈ ಸನ್ಮಾನಕ್ಕೆ ಉಪಯೋಗಿಸೋದು ಹಾರಗಳು, ಶಾಲು, ಪೇಟ ಎಲ್ಲ ಸಿಗುತ್ತಾ?
ಸರ್. ಹಾರ, ಟೋಪಿ, ಮೈಸೂರು ಪೇಟ, ಶಾಲು, ಹಾರ ಎಲ್ಲ ಸಿಗ್ತವೆ ಸರ್ ನಮ್ಮ ಹತ್ರ.
ಹಾಂ. ಓಕೆ.
ಹೋಲ್ಸೇಲಾಗೆ ತರಿಸ್ಕೊಡ್ತೀವಿ ಸರ್.
ಈಗ ನೀವು ಈ ಅಂಗಡಿಗೆ ಬರಬೇಕಂದ್ರೆ ವಿಳಾಸ ಏನು?
Sir, AVK road, Zudio opposite road, Mahatma Gandhi school near
Okay okay. So ನಿಮ್ಮ ಅಂಗಡಿ ಬಗ್ಗೆ ಮತ್ತೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್. ಅದೇ ಚೆನ್ನಾಗಿ ಸಿಗ್ತವೆ, ಒಳ್ಳೆ ನಾವು ಹೋಲ್ಸೇಲಲ್ಲಿ ತರಿಸಿ ಬಿಸ್ನೆಸ್ ಮಾಡ್ತಿದ್ದೀವಿ, ಹಂಗಾಗಿ ಬಂದರೆ ಚೆನ್ನಾಗಿರುತ್ತೆ ತಗೊಳಕ್ಕೆ.
ಓಕೆ ಓಕೆ. ಧನ್ಯವಾದಗಳು ಮಾಂತೇಶ್ ಅವರೇ.
ಹಾಂ ಸರ್, thanks.
ಸ್ನೇಹಿತರೆ ನೋಡಿ, ಚನ್ನಪಟ್ಟಣದ ಗೊಂಬೆಗಳು ದಾವಣಗೆರೆಯಲ್ಲಿ ಬೇಕು ಅಂದರೆ ದಯವಿಟ್ಟು ಬನ್ನಿ, ಚನ್ನಪಟ್ಟಣದ ಗೊಂಬೆಗಳನ್ನ ತೊಗೊಂಡು ಮಕ್ಕಳಿಗೆ ಬಹುಮುಖ್ಯವಾಗಿ ಉಡುಗೊರೆ ಕೊಡಿ. ಯಾವುದ್ಯಾವುದೋ ಗೊಂಬೆಗಳು, ಬೇರೆ ಬೇರೆ ಎಲ್ಲೋ ಪ್ಲಾಸ್ಟಿಕ್ ಗೊಂಬೆಗಳು ಮತ್ತು ಬಣ್ಣ ಬಿಟ್ಕೊಳ್ಳೋ ಗೊಂಬೆಗಳನ್ನ ಕೊಡ್ತೀರಾ. ಸೊ ಚನ್ನಪಟ್ಟಣದ ಗೊಂಬೆಗಳನ್ನ ಕೊಡಿಸಿ, ಚನ್ನಪಟ್ಟಣದ ಗೊಂಬೆಗಳನ್ನ ಕೂಡ ಪ್ರೋತ್ಸಾಹಿಸಿ. ಈ ತಯಾರು ಮಾಡೋರು, ಅದನ್ನು ಮಾರೋರು ಎಲ್ಲರನ್ನೂ ನೀವು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.